ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ ಬಸ್ಸು.
ಸರ್ ನಮಸ್ತೆ.
ಹಾಂ, ಹೇಳಿ ಹೇಳಿ ಸರ್.
ಇದೊಂದು Mahindra Xylo ಗಾಡಿ ಇದು?
ಹಾಂ, Xylo ಗಾಡಿ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ ಹತ್ತು.
ಓನರ್ ಎಷ್ಟಾಗಿದ್ದಾರೆ ಅಣ್ಣ ಗಾಡಿ?
ನಾಲ್ಕು ಓನರ್ ಆಗೈತೆ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಇದೆ?
ಎಲ್ಲ ಫ್ರೆಶ್ ಇನ್ಸೂರೆನ್ಸು.
ಹ್ಮ್
ಇವಾಗ ಎಫ್ ಸಿ ಗಿಫ್ ಸಿ ಎಲ್ಲ ರನ್ನಿಂಗ್ ಐತೆ, ಸಿ ಸಿ ಕಂಡೀಷನು.
ಇವಾಗ ಫ್ರೆಶ್ ಆಗಿ ಮಾಡ್ತಿದ್ದೀರಾ?
ಹಾಂ, ಒಂದು ಇಪ್ಪತ್ತು ಒಂದು ಇಪ್ಪತ್ತು ಹೊಡೆೈತೆ ಗಾಡಿ.
ಒಂದು ಇಪ್ಪತ್ತು ಲೋನ್ ಐತೆ ಗಾಡಿ ಮೇಲೆ?
ಹಾಂ ಅಣ್ಣ?
ಅಥವಾ ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ, ಲೋನ್ ಗೀನ್ ಏನಿಲ್ಲ ಅಣ್ಣ.
ಒಂದು ಇಪ್ಪತ್ತು ಹೊಡೆಯುತ್ತೆ. ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಎಲ್ಲ ಸೂಪರ್ ಕಂಡೀಷನ್ ಐತೆ.
ಸೈಜ್ ಸೀಟಿಂಗ್ ಎಷ್ಟು ಗಾಡಿ ಇದು?
Seat eight seater.
Seven plus one?
ಹಾಂ, ಸೆವೆನ್ ಪ್ಲಸ್ ಒನ್.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಏನಣ್ಣ?
ಯಾರು ಸುನೀಲ್ ಅಂದ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿದ್ದು.
Features?
Feature A C, power steering, steering
A C, power steering,
ಬಂದಿಲ್ಲ ಅವರು, ಮನೆಗೆ ಬಂದಿಲ್ಲ,
adjustable, air bag ಎಲ್ಲ ಐತೆ.
ಏರ್ ಬ್ಯಾಗ್ ಎಲ್ಲ ಬರುತ್ತೆ.
ಹಾಂ, tool full top end.
Dent scratches ಹತ್ರ ಏನಿಲ್ಲ ಅಲ್ಲ ಗಾಡಿದು?
ಏನೂ ಇಲ್ಲ, ಏನೂ ಏನಿಲ್ಲ.
ಟೈರ್ ಕಂಡೀಷನ್ ಅಣ್ಣ?
ಫಿಫ್ಟಿ ಪರ್ಸೆಂಟ್ ಇದೆ.
ಮ್ಯಾಗ್ ವೀಲ್ ಬರ್ತಾ ಇದು?
ಹಾಂ.
ಮ್ಯಾಗ್ ವೀಲ್ಸ್ ಬರ್ತಲ್ಲ ಗಾಡಿ?
ಹಾಂ, ಮ್ಯಾಗ್ ವೀಲ್ಸ್.
ಡೆಂಟು ಕ್ರಾಚಸ್ ಏನಿಲ್ಲ, ನೀಟಾಗೈತೆ.
ನೀಟಾಗಿದೆ.
ಲೊಕೇಶನ್ ಸರ್ ಗಾಡಿ ಇರೋದು ಇದು?
ಕೊಳ್ಳೇಗಾಲ.
ಕೊಳ್ಳೇಗಾಲ.
ಹ್ಞೂ.
ಅಲ್ಲೇ ಲೋಕಲ್ ಏನಾ?
ಹಾಂ, ಲೋಕಲ್ ಸಿಟಿನೇ.
ಸಿಟಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಮೂರು ಹೇಳ್ತಾ ಇದೀವಿ ಅಣ್ಣ.
ಮೂರು ಲಕ್ಷ ಹೇಳ್ತಿದ್ರು.
ಹಾಂ.
ಲೋನ್ ಆಪ್ಷನ್ ಏನೋ ಸಿಗುತ್ತಾ ಗಾಡಿ?
ಲೋನು ಅವ್ರು ಹಾಕ್ಸ್ಕೊಂಡ್ರೆ ಹಾಕ್ಸ್ಕೋಬೋದು, ಏನಿಲ್ಲ. ಲೋನ್ ಹಾಕ್ಸ್ಕೊಂಡು ಕೊಟ್ಟು ಕೊಡ್ಬೋದು.
ಅವ್ರು ಹಾಕ್ಸ್ಕೋಬೇಕು.
ಹ್ಞೂ.
ಅದು ಕೊಳ್ಳೇಗಾಲನಾ?
ಹಾಂ, ಕೊಳ್ಳೇಗಾಲ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಮೂರು ಲಕ್ಷ.
ಮೂರು ಲಕ್ಷ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಹತ್ತು ಸಾವಿರ ಹೆಚ್ಚಿಗೆ ಕೊಡೋಣ ಸರ್.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
Mahindra Xylo ಮಾಡೋದು ಎಷ್ಟು ಅಂದ್ರೆ?
ಹತ್ತು.
ಹತ್ತರ ಮಾಡಲು. ಡಾಕ್ಯುಮೆಂಟ್ಸ್ ಎಲ್ಲ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತೆ.
ಇ ಏಯ್ಟ್ ಟಾಪ್ ಎಂಡ್ ಎಲ್ಲ ರನ್ನಿಂಗ್ ಇದೆ.
ಫ್ರೆಶ್ ಆಗಿ ಮಾಡ್ತಿದ್ದೀರಾ?
ಹ್ಞೂ ಹ್ಞೂ, ಪ್ಲಸ್ ಇನ್ಸೂರೆನ್ಸು.
ಹ್ಮ್, ಓಕೆ ಓಕೆ. ನಮ್ಮ ಹ್ಮ್ ಮೂರು ಲಕ್ಷ ಹೇಳ್ತೀರಾ, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ?
ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ. ಒಂದು ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಕೊಡೋಣ.